Ready, 1 2 3 start. ಅದಕ್ಕೆ ಸಾಕಾಗಿದೆ.
ಅದಕ್ಕೆ ಬಚ್ಚು.
ಆಗದಿಂದ ಮಾಡ್ತಾ ಇತ್ತು.
ಈಗ ವಾಪಸ್ ಸ್ಟಾರ್ಟ್, ವಾಪಸ್ ಸ್ಟಾರ್ಟ್.
ಆಗದಿಂದ ಮಾಡ್ತಾ ಉಂಟು.
ಬಚ್ಚಿ ಹೋಯ್ತು. ವಾಪಸ್ ಬಾಲ್ ಇಟ್ಕೊಂಡು ವಾಪಸ್ ಹಾಕಿ ಮಾಡುದು.
ಗಟ್ಟಿ ಬಾಲ್ ಇಟ್ಕೊಳ್ಳೋದು, ಅದು ಉಸಿರಾಟ ಮಾಡುದು ನೋಡಿ.
ಹಾ, ಬಚ್ಚಿ ಹೋಯ್ತು ಅದಕ್ಕೆ. ನಾನಿಲ್ಲಿ ಕೂತ್ಕೊಳ್ತೇನೆ, ಎಷ್ಟೊತ್ತಿಗೆ ಮಾಡ್ತೇನೆ ನೋಡುವ. ವಾಪಸ್ ಸ್ಟಾರ್ಟ್, ವಾಪಸ್ ಸ್ಟಾರ್ಟ್. ಹಾ ಹಾ.
ಇದು ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ತದೆ ನಮ್ಮ ಟಿಂಕು.
ವಾಪಸ್ ಸ್ಟಾರ್ಟ್. ಬಾಲ್ ಆಯ್ತು.
ಆಗದಿಂದ ಸ್ಟಾರ್ಟ್ ಮಾಡಿದೆ ಅಲ್ಲ, ಒಂದು 5 ನಿಮಿಷ ಆಯ್ತಾ ಅಂತ.
5 ನಿಮಿಷ ಆಯ್ತು, ಮತ್ತೆ ಮೊಬೈಲ್.
ಎಂತ ಸ್ಟಾರ್ಟ್ ಆಗಿದೆ ಇದಕ್ಕೆ?
ಹಾಗೆ ಮಾಡ್ತಾ ಇಲ್ಲ, ಅದಕ್ಕೆ ಬಾಲ್ ಉಂಟಲ್ಲ ಅದಕ್ಕೆ.
ಹಾಗೆ ಮತ್ತೆ ಎಲ್ಲರೂ ಹೇಗಿದ್ದೀರಾ? ಚಾ ಎಲ್ಲ ಆಯ್ತಾ? ನಮ್ದು ಚಾ ಎಲ್ಲ ಕುಡ್ದು ಈಗ ಬೆಳಿಗ್ಗೆ ಬೆಳಿಗ್ಗೆ ಇನ್ನು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಲಿಕ್ಕೆ ಉಂಟು. ಹಾಗೆ ಇದು ಎಂತ, ಮೊನ್ನೆ ನೀವು ನೋಡಿರ್ಬೋದು ಅಕ್ಕನ ಅತ್ತೆ ಮನೆಯಲ್ಲಿ ನೋಡಿ, ಇದು ಅಕ್ಕನ ಅತ್ತೆ ಮನೆ ಹತ್ರ ಒಬ್ರದ್ದು ಮನೆಯಲ್ಲಿ ನೋಡಿ ಮನಿ ಪ್ಲಾಂಟ್ ಮೇಲೆ ಹೋಗಿತ್ತು. ನಾನು ಹೇಳಿದ್ದಲ್ಲಿ ನಮಗೆ ಕೂಡ ಹೀಗೆ ಮಾಡಬೇಕು ಅಂತೇಳಿ. ಹಾಗೆ ನಮಗೆ ಸಹ ಹಾಗೆ ಮಾಡಬೇಕು ಅಂತ ಇದ್ದೇವೆ. ಅದು ಚಂದ ಅಲ್ಲ, ಮನಿ ಪ್ಲಾಂಟ್ ಫುಲ್ ಮನೆಯ ಎದುರೆಲ್ಲ ಹೋಗೋದು. ಹಾಗೆ ಸ್ವಲ್ಪ ಮನಿ ಪ್ಲಾಂಟ್ ಮೊದಲು ನಾವು ಒಂದು ಸೈಡಲ್ಲಿ ಇಟ್ಟಿದ್ದೆವು, ಅದೇ ಉದ್ದ ಬಂದಿದೆ. ಹಾಗೆ ಎಲ್ಲ ಹಾಕಿ ಮಾಡ್ಲಿಕ್ಕೆ ಉಂಟು. ಮತ್ತೆ ಅಕ್ಕನ ಮನೆಯಿಂದ ಇದು ತಂದಿದ್ದೆವು, ಒಂದು ಎಂಥದ್ದು ಒಂದು ಡಿಫ್ರೆಂಟ್ ಆದ ಒಂದು ಹೂವಿನ ಗಿಡ ದ ಬೀಜ, ಹೂವಿನ ಗಿಡದ ಬೀಜ. ಅದೆಲ್ಲ ಚಂದ ಮೊಳಕೆ ಬಂದಿದೆ. ಮತ್ತೆ ಬೇರೆ ಬೇರೆ ರೀತಿಯ ಬೀಜ ಎಲ್ಲ ಉಂಟು ಅಲ್ಲಿ, ಅದೆಲ್ಲ ಮೊಳಕೆ ಬಂದಿದೆ. ಹಾಗೆ ಇನ್ನು ಅದು ದೊಡ್ಡದಾಗುವಾಗಲೇ ಆ ಗಿಡ ಮೊಳಕೆ ಬಂದು ದೊಡ್ಡದಾಗುವಾಗಲೇ ನಿಮಗೆ ತೋರಿಸ್ಬೇಕಷ್ಟೆ, ಹೇಗೆ ಯಾವುದು ಅಂತೇಳಿ. ಮೊಳಕೆ ಬಂದರೆ ತೋರಿಸ್ತೇನೆ. ಭಾರಿ ಚಂದ. ನಾವು ಬರುದಿಲ್ಲ ಅಂತ ಅನ್ಕೊಂಡದ್ದು ಮೊಳಕೆ, ಅಂದ್ರೆ ಬೀಜ ತಂದು ತುಂಬಾ ದಿನ ಆದ ನಂತರ ನಾವು ಹಾಕಿದ್ದು, ಅದೊಂಥರ ಇದು ಫಂಗಸ್ ಬಂದಾಗೆ ಆಗಿತ್ತು ಬೀಜ ಎಲ್ಲ. ಈಗ ಮೊಳಕೆ ಬಂದಿದೆ ನೋಡಿ. ಇಲ್ಲಿದು ಚಿಗುರು ಬಂದದ್ದು.
ಮೊಳಕೆ ಬಂದದ್ದು.
ಹಾ, ಮೊಳಕೆ ಬಂದದ್ದು.
ಇಲ್ಲಿ ನೋಡಿ, ಇದು ನೋಡಿ.
ಇದು ಅದು ಅಕ್ಕನ ಮನೆಯಿಂದ ತಂದದ್ದು. ಅದು ಯೆಲ್ಲೋ ಕಲರ್ ಇದು. ನಿಮಗೆ ಅದು ದೊಡ್ಡದಾಗುವಾಗ ತೋರಿಸ್ತೇವೆ ಚಂದ.
ಇದು ನೋಡ್ಲಿಕ್ಕೆ ಇದು ಎಂತದ್ದು ಅರಿವೆ ಗಿಡ ಉಂಟಲ್ಲ, ಬಿಳಿ ಅರಿವೆ, ಅದರಾಗೆ ಉಂಟು.
ಈ ರೀತಿ ಉಂಟು, ಎಲ್ಲ ಮೊಳಕೆ ಬಂದಿದೆ. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ.
ಇದು ಸದಾಪುಷ್ಪ. ಇದರಲ್ಲಿ ಬೇರೆ ಬೇರೆ ಗಿಡ ಮತ್ತೆ ಬಂದಿದೆ. ಎಂತ ಎಂತ ಗಿಡ ಉಂಟು, ಹುಲ್ಲ ಅಂತ ಎಂತ.
ಎಲ್ಲ ಅದೇ ಇರ್ಬೋದು, ಎಂತ ಹಾಕ್ಲಿಲ್ಲ ಅದ್ರಲ್ಲಿ. ಈ ಹೂ ನೋಡಿ, ಇದು ಚಂದ ಕಲರ್.
ಪಾತೆ ನೋಡಿ, ಪಾತೆ ಚಂದ ಉಂಟಲ್ಲ. ಎಲ್ಲಿ ಇದು?
ಅದು ಆಚೆ ಆಯಿತು.
ಹಾ, ದೊಡ್ಡದು.
ಬೆಕ್ಕಿದ್ರೆ ಕ್ಯಾಚ್ ಹಿಡಿತದೆ ಅದನ್ನು.
ಹಾಗೆ.
ಪಪ್ಪಾಯ ನೋಡಿ ಅಂತ ಇಲ್ಲಿ ಕಾಣ್ತದೆ ನಿಮ್ಗೆ? ಈಗ ದೊಡ್ಡದಾಗಿದೆ.
ಪಪ್ಪಾಯಿ
ಮೊನ್ನೆ ಚಿಕ್ಕ ಗಿಡ ಇತ್ತು, ಈಗ ದೊಡ್ಡದಾಗಿ ಇನ್ನು ಇದರಲ್ಲಿ ಆಗ್ಲಿಕ್ಕೆ ಉಂಟು.
ಎಷ್ಟು ಚಿಕ್ಕದಿತ್ತಲ್ಲ, ಈಗ ದೊಡ್ಡದಾಗಿದೆ. ಅದರಲ್ಲಿ ಆಗಿದೆ ನೋಡಿ.
ಇದರಲ್ಲಿ ಎರಡು ಮೂರು ಗಿಡ, ನಾಲ್ಕು ಗಿಡ ಹತ್ರ ಹತ್ರ ನಾವು ನೆಟ್ಟದಲ್ಲ ಅದು. ಅದು ಇಲ್ಲೇ ಇತ್ತು. ಒಂದು ಒಂದು ಮಾತ್ರ ಇದು ನೆಟ್ಟದ್ದು ನಾವು.
ಅದು ಎಂತ ಗೊತ್ತುಂಟ, ನಾವು ಬೀಜ ಹಾಕಿ ತಿಂದದ್ದು ಬೀಜ ಹಾಕಿ ಬಿಟ್ರೆ ಮತ್ತೆ ಅದಕ್ಕೆ ನೀರು ಬೀಳುವಾಗ್ಲೇ ಅದು ಚಿಗುರು ಬಂದು ದೊಡ್ಡದಾಗುದು.
ಮೊಳಕೆ ಬಂದು ಬೀಜ ಇದಾಗಿ ದೊಡ್ಡದಾಗ್ತದೆ ಮತ್ತೆ.
ನಮ್ಮ ಬೆಕ್ಕನ್ನು ಹಿಡ್ದದಲ್ಲ ಅವತ್ತು, ಅಲ್ಲಿ ನೋಡಿ, ಅಲ್ಲಿ ಇಲ್ಲಿ ಆಟ ಆಡ್ಕೊಂಡಿದ್ದದು.
ಅದು ಮೊನ್ನೆ ಇದು ಬಂದಿದೆ ಅಲ್ಲಿಗೆ, ದೊಡ್ಡದು ಎಂತದು ಚಟ್ಟೆ ಅಂತ ಹೇಳಿದ್ರೆ ಅದಕ್ಕೆ ಆ ಉಡ ಬಂದಿದೆ ಮೊನ್ನೆ ಅಲ್ಲಿಗೆ.
ಚಟ್ಟೆ. ಉಡ ಉಡ.
ಆ ಬೆಕ್ಕನ್ನು ಹಿಡಿದೆಲ್ಲ ದೊಡ್ಡದು ಬಂದಿದೆ ಅಂತ ನಾವು ನೋಡಿ, ನಾವು ಒಳಗಿದ್ದೆವು.
ಹೌದಂತ.
ನನ್ನ ಹಸ್ಬೆಂಡ್ ಹೇಳಿದ್ರು ಅಲ್ಲಿ ಬಂದಿದೆ ಅಂತ.
ಅಲ್ಲಿ ಬಂದಿದೆ ಅಂತ. ಆದ್ರೆ ಅದು ಅಪ್ಪ ಓಡಿಸಿದ್ದು.
ಮತ್ತೆ ಓಡಿಸಿದೆ ಅದನ್ನು. ನಮಗೆ ಗೊತ್ತಿಲ್ಲ, ನಾವು ಒಳಗಿದ್ದೆವು.
ಮನೆಯೊಳಗಿದ್ದೆವು. ಅಲ್ಲಿ ಉಂಟಲ್ಲ, ಅಲ್ಲಿ ನಮ್ಮ ಬೆಕ್ಕನ್ನು ಹಿಡ್ದದ್ದು ಒಂದನ್ನು.
ಅದೇ ಬೇಕನ್ನ ಅದು ಹಿಡಿತಾರೆ ಅಂತ ಗೊತ್ತಿಲ್ಲ.
ಅದೇ ಆಗಿರ್ಬೇಕು ಅದು.
ಅದು ಎಂತ ಅದು ಉಡ ಉಡ ದೊಡ್ಡ ಚಿಕ್ಕದಲ್ಲ, ಎಷ್ಟು ದೊಡ್ಡ ದೊಡ್ಡದಿತ್ತು ಅದು, ಎಷ್ಟು ದೊಡ್ಡದಿತ್ತು.
ಉಡ. ದೊಡ್ಡ ಉಡ ಅಂತೆ, ದೊಡ್ಡದಂತೆ ಹೇಳ್ತಾ ಇದ್ರಪ್ಪ. ಅಂಬಟೆ ಆಗಿದೆ.
ಅಂಬಟೆ ಈ ಸಲ ಸ್ವಲ್ಪ ಕಡಿಮೆ, ಕಣ್ಣು ಮುಟ್ಟಿದ ಅಂತಲ್ಲ.
ಹೌದೌದು, ಕಣ್ಣು ಮುಟ್ಟಿದ್ದೆ.
ಇಲ್ಲ ಸ್ವಲ್ಪ ಇರುದು ಇಲ್ಲ, ರಾಶಿ ರಾಶಿ ಇದ್ದು.
ಹೌದು ಹೌದೌದು, ಕಣ್ಣು ಮುಟ್ಟಿದ್ದು.
ಇಲ್ಲಿ ಇಲ್ಲಿ ನೋಡಿ ಅಂತ, ಇಲ್ಲಿ ಎರಡು ಉಂಟು, ಇದಲ್ಲೊಂದು ಎರಡು ಮೂರು ಉಂಟು. ಈ ರಾಶಿ ರಾಶಿ ಇದ್ದು, ಇಲ್ಲಿ ಎರಡು ಹೂ ವಾಪಸ್ ಬಿಟ್ಟಿದ, ವಾಪಸ್ ಆಗ್ತದೆ.
ಹಾಗೆ ಚಿಕ್ಕ ಹೂ ಬಿಟ್ಟಿದೆ ಅಲ್ಲ, ಹೂ ಬಿಟ್ಟಿದೆ, ಬಿಡುದಷ್ಟೇ. ಹಾ, ಹೂ ಬಿಟ್ಟಿದೆ. ಅಲ್ಲಿ ಬೊಂಡ ನೋಡಿ.
ಉಂಟು ತೆಗಿಬೇಕಾ? ಬೇಕಾ ನಿಂಗೆ?
ಬೇಡ.
ತೆಗೆಯುವ ಚಿಕ್ಕ ಇದರ ಕೊಕ್ಕೆಯಲ್ಲಿ.
ಮತ್ತೆ ನೋಡುವ, ಈಚೆ ಆಚೆ ಒಮ್ಮೆ ತೋಟಕ್ಕೆ ಹೋಗಿ ಬರುವ, ಸರಿ ಆಗ್ತದೆ. ನೋಡಿ, ನಮ್ಮ ತೋಟಕ್ಕೆ ಹುಲ್ಲಿಗೆ ಮದ್ದು ಬಿಟ್ಟಿದ್ದೇವೆ. ಅಂದ್ರೆ ಹಾವು ಬರ್ತದೆ, ಹುಲ್ಲು ಟೈಮ್ ಹೋಗ್ತದೆ.
ಇದು ಉಂಟಲ್ಲ, ಇದು ಹಾವು ಬರ್ತದೆ ಅಂತ ಅದಕ್ಕೆ. ಮತ್ತೆ ಅದನ್ನು ತೆಗಿಲಿಕ್ಕೆ ತುಂಬಾ ಲೇಟ್ ಆಗ್ತದೆ, ಅದನ್ನು ತೆಗಿಲಿಕ್ಕೆ ತುಂಬಾ ಟೈಮ್ ತಗೊಳ್ತದೆ. ಅದಕ್ಕೆ ಇಲ್ಲಿಂದ ಎಲ್ಲ ಅದು ಇಲ್ಲ ಬುಡಕ್ಕೆ ಬಿಡ್ಲಿಲ್ಲ, ಅಡಿಕೆ ಬುಡಕ್ಕೆ ಬಿಡ್ಲಿಲ್ಲ, ಸೈಡಿಂದ ಮಾತ್ರ.
ಹುಲ್ಲು ಬುಡಕ್ಕೆ ಇಲ್ಲ, ಸೈಡಿಂದ ನೋಡಿ ಇಲ್ಲೆಲ್ಲ.
ಇದು ಹಾವು ಬರ್ತದೆ ಅಂತ ಗೊತ್ತೇ ಆಗುದಿಲ್ಲ ಹಾವು ಬಂದದ್ದು.
ನಿನ್ನೆ ನಾವು ಅಲ್ಲಿ ಮನೆಯ ಡೋರ್ ಹತ್ರವೇ ಕೇರಿ ಹಾವು ದೊಡ್ಡದು ಬಂದಿತ್ತು. ಅದೇ ಡೋರ್ ತೆಗಿ ಓಡಿತದು ನೋಡಿ, ಬರ್ತದೆ.
ಅದೇ ಎಂತಾದ್ರೂ ಒಂದು ಬರ್ತದೆ.
ಹಾಗೆ ಇಲ್ಲಿ ಹುಲ್ಲೆಲ್ಲ ತೆಗ್ದು ಇದಾಗಿದೆ ನೋಡಿ.
ಇದು ನಿಂಬೆ ಗಿಡ ಉಂಟಲ್ಲ, ಇದನ್ನಿಟ್ಟು ಒಂದು ವರ್ಷ ಕೂಡ ಆಗ್ಲಿಲ್ಲ, ಎಷ್ಟು ದೊಡ್ಡದಾಗಿದೆ. ಮತ್ತು ಅಲ್ಲಿ ಒಂದು ಉಂಟು, 10 ವರ್ಷ ಆಯ್ತು ಹಾಗೆ ನೆಟ್ಟದ್ದು.
ಅದು ಬಿಸಿಲಿಗೆಯಾ?
ಎಂತ ಗೊತ್ತಿಲ್ಲ ಅಂತ ಬಿಸಿಲಿಗೆ ಬಿಸಿಲು ಉಂಟು ಇಲ್ಲಿ, ಎಷ್ಟು ಬೇಗ ದೊಡ್ಡದಾಯ್ತು ನಿಂಬೆ ಗಿಡ ಇದು.
ಪರಿಮಳ ಇದು ಎಲೆ.
ಅದು ಅಲ್ಲಿ ಒಂದು 10 ವರ್ಷ ಆಯ್ತು, ಒಂದು ಕೂಡ ಇಲ್ಲ, ಬಿಸಿಲಿಗೆ ನೆಟ್ಟು ಕೂಡ ಆಗ್ಲಿಲ್ಲ ಅದರಲ್ಲಿ. ಅದು ಏನಂತ ಹಾಗೆ
ನಮ್ಮ ಮನೆಯ ಹಂಚಿನ ಮೇಲೆ ಈ ರೀತಿಯ ಆಕಾಶ, ಅಂದರೆ ಅದು ತೋಟ. ಹಾಗೆ ಮೋಡ ಬರ್ಲಿಕ್ಕೆ ಶುರು ಆಗಿದೆ ನೋಡಿ ಅಲ್ಲಿ.
ಈಗಿದೆ ಮಳೆ ಬಂದಿದೆ.
ನಿನ್ನೆ ಮಳೆ ಸಂಜೆ, ಇಲ್ಲಿ ನೋಡಿ ಬಂದಿದೆ. ಮಾವಿನಕಾಯಿ ನೋಡುವ ಎಷ್ಟು. ಮೊನ್ನೆ ನೋಡಿ ನಾಗರಹಾವು ಹೋದದ್ದು, ಇಲ್ಲಿಂದ ಹೊಟ್ಟೆ ಫುಲ್ಲಾಗಿ ಇಲ್ಲಿಂದಾಗಿ ಹತ್ತಿ ಅಲ್ಲಿಂದಾಗಿ ಇಳಿದು ಇಲ್ಲಿಂದಾಗಿ ಹೋಗಿದೆ.
ಇಲ್ಲಿಂದ ಬಂದಿದೆ ಅದು, ಇಲ್ಲಿಂದ ಅಲ್ಲಿ ಹೋಗಿದೆ.
ಅದು ಆಚೆ ಎಲ್ಲಿಗೆ ಹೋಗಿದೆ ಗೊತ್ತಿಲ್ಲ.
ಹಾಗೆ ನಾವು ಹುಲ್ಲೆಲ್ಲ ಕಟ್ ಮಾಡಿದ್ದು. ಇದು ಮದ್ದು ಬಿಟ್ಟದ್ದು ಇದ್ರೆ ಗೊತ್ತೇ ಆಗುದಿಲ್ಲ ಅಂತ.
ಹಾವಿದ್ರು ಗೊತ್ತಾಗೋದಿಲ್ಲ.
ಹುಲ್ಲಲ್ಲಿದ್ದು ನಾವು ಇದ್ದರೆ ಗೊತ್ತೇ ಆಗುದಿಲ್ಲ.
ಅದಕ್ಕೆ ಇಲ್ಲಿಂದ ಹೋಗಿದೆ, ಎಲ್ಲಿಗೆ ಹೋಗಿದೆ ಅಂತಂದ್ರೆ ಮಾರಿ ಇಡ್ಲಿಲ್ಲ ಅಲ್ಲ.
ಇಲ್ಲ, ಇಲ್ಲಿ ಇರ್ಲಿಕ್ಕಿಲ್ಲ ಅದು.
ಹಾ, ನೋಡುವ.
ನೀರೆಲ್ಲ ಬೀಳ್ತಾ ಇಲ್ಲ.
ಅಲ್ಲ, ಅದರಿಂದ ಯಾವುದ್ರೊಳಗೆ ಮರಿ ಇರ್ತದೆ?
ಅದು ಗೊತ್ತಿಲ್ಲ ಅಂತ. ಅದು ಇದು ಇರ್ಬೋದಂತ, ಅಲ್ಲಿ ಒಂದು ತೂತಿನೊಳಗೆ ಹೋಗಿದೆ ಕೆಳಗುಂಟು.
ಹಾ ಹಾ, ಹಾಗೆ ಗೂಡಿನೊಳಗೆ.
ಇಲ್ಲಿ ಇದ್ರೆ ಕೂಡ ಗೊತ್ತಾಗುದಿಲ್ಲ ಅಂತ.
ಈಗ ಹುಲ್ಲು ಇಲ್ಲ ಅಲ್ಲ.
ಈಗ ಹುಲ್ಲಿಲ್ಲ
ಅಲ್ಲ, ಗೂಡು ಗೂಡು ಉಂಟ ನೋಡೋಣ ಅಂತ. ಇದು ಗೂಡು ಅಂದ್ರೆ ಗೂಡಲ್ಲ, ಇದು ಮಾಟೆ, ಪೆರ್ಗುಡೆ ಮಾಟೆ ಉಂಟಾ?
ಇಲ್ಲಿ. ಇಲ್ಲಿ ಮಾಟ ಅಷ್ಟಿಲ್ಲ, ಅಲ್ಲಿ ಇರುದು ತೂತು ದೊಡ್ಡ ದೊಡ್ಡದು. ನೋಡಿ ಇಲ್ಲಿ ಮಾವಿನಕಾಯಿ ಯಾವತ್ತೊಮ್ಮೆ ತೋರಿಸಿದ್ದೇವೆ ಚಿಕ್ಕದಿರುವಾಗ.
ಈಗ ದೊಡ್ಡದಾಗಿದೆ.
ಹ್ಮ್
ಆಲ್ ಸೀಸನ್ ಮ್ಯಾಂಗೋ ಟ್ರೀ ಅಂದ್ರೆ ಎಲ್ಲ ಕಾಲದಲ್ಲಿಯೂ ಆಗುವಂತಹ ಇದು ಮಾವಿನಕಾಯಿ, ಹಣ್ಣು ಕೂಡ ಆಗ್ತದೆ.
ಹ್ಮ್ ಹ್ಮ್ ಇಲ್ಲಿ ಸಹ ಉಂಟು, ಸ್ವಲ್ಪ ಬಿದ್ದಿದೆ, ತುಂಬ ಇತ್ತು, ಬಿದ್ದೋಯ್ತು.
ಅದು ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ ಬಿಸಿಲಿಗೆ, ಬಿಸಿಲು ಎಷ್ಟು ಬೀಳ್ತದೆ ಅಷ್ಟು ಒಳ್ಳೇದು ಗಿಡಕ್ಕೆ.
ಹ್ಮ್ ಅಲ್ಲ, ತುಂಬ ಇತ್ತಿದ್ದಲ್ಲಿ, ಈಗ ಇಲ್ಲ.
ನೀರು ಹಾಕ್ಬೇಕು. ಬಿದ್ದಿದೆ ಆಚೆ.
ಅಲ್ಲಿ ಒಂದುಂಟು, ಮತ್ತೆ ಚಿಕ್ಕ ಚಿಕ್ಕ ಆಗ್ತಾ ಉಂಟು ಇಲ್ಲಿಂದೆಲ್ಲ.
ನೋಡಿ ಅಲ್ಲಿ ಉಂಟು.
ಇದನ್ನು ತೆಗೆಯುವ, ತೆಗೆದು
ಇದಕ್ಕೆ ಎಷ್ಟು ವರ್ಷ ಆಯ್ತು? ಮೊನ್ನೆ 2 ವರ್ಷ 3 ವರ್ಷವಾ?
3 ವರ್ಷ ಆಗ್ಲಿಕ್ಕೆ ಆಯ್ತು.
ಹಾ, ತೆಗ್ದಿಲ್ಲಿ ಎಷ್ಟು 3 ವರ್ಷ ಆಯ್ತಾ?
ಅದು ಅಲ್ಲಿತ್ತು, ಅಲ್ಲನ್ನು ತೆಗೆದು ನೆಟ್ಟು ಹಾಕ್ಯದ ಅದು. ಅದು ತೆಗೆದು
3 ವರ್ಷ ಅಂದ್ರೆ 2 ವರ್ಷ, 1 ವರ್ಷದಲ್ಲಿ ಹೂ ಇದು ಆಗ್ತದೆ ಅದು ಬೇಗ.
ಆಗ್ತದೆ, 6 ತಿಂಗಳಲ್ಲಿ ಆಗ್ತದೆ ಅದು. ನಾವು ಅಲ್ಲಿಂದ ಗಿಡವನ್ನು ತೆಗೆದು ಬೇರೆ ಕಡೆ ನೆಟ್ಟು ಹಾಗೆ ಅದು. ಇಲ್ಲಿಂದ ತೆಗೆದು ಅಲ್ಲಿಗೆ, ಅಲ್ಲಿಂದ ತೆಗೆದು ಇಲ್ಲಿಗೆ.
ತೆಗೆದು ಆಚೆ ಈಚೆ ಅಂದ್ರೆ ನೆರಳಲ್ಲಿತ್ತು, ಅದರ ಮೇಣ ನೆರಳಲ್ಲಿತ್ತು, ಅದನ್ನು ಬಿಸಿಲಿಗೆ ನೆಟ್ಟದ್ದು ನಾವು.
ಇಲ್ಲಿ ಚಿಕ್ಕ ಚಿಕ್ಕ ಮಾವಿನಕಾಯಿ ಉಂಟು, ಅದು ನಿಂತ್ರೆ ನಿಲ್ತದೆ, ಇಲ್ಲಾದ್ರೆ ಬಿದ್ದರೆ ಹೋಗ್ತದೆ. ಮತ್ತೆ ಅದು
ಅಲ್ಲಿ ಮಾಟೆ, ಅದರಲ್ಲಿ ಇಲ್ಲ ಅಲ್ಲ. ಅಲ್ಲಿ ಮಾಟೆ, ಅಲ್ಲಿ ಅಲ್ಲಿ ಮಾಟೆ, ಅಲ್ಲಿ ಅಲ್ಲಿ ಅಲ್ಲಿ.
ಅದು ಮೇಲೆ ಉಂಟು, ಅದು ಅದು ಅಲ್ಲಿ ಅದು ಮೇಲೆ ಇರ್ಲಿಕ್ಕಿಲ್ಲ, ಮೇಲೆ ಇರುದಿಲ್ಲ ಅದು.
ಅದು ತೋಟ ಅಂತ ಹೇಳಿದ ಮೇಲೆ ಹಾಗೆ ಅಲ್ಲ, ಎಲ್ಲ ಫ್ರೂಟ್ಸ್ ಎಲ್ಲ ಇರಬೇಕು, ನೆಡಬೇಕು.
ಅದಕ್ಕೆ ಮಣ್ಣು ಹಾಕುದು ಸ್ವಲ್ಪ.
ಹಾಗೆ ಇನ್ನು ಹೋಗುದು ಮನೆಗೆ. ಮಾವಿನ ಹಣ್ಣು, ಮಾವಿನಕಾಯಿ ಎಷ್ಟು ದೊಡ್ಡದಾಗಿದೆ ನೋಡ್ಲಿಕ್ಕೆ ಬಂದದ್ದು. ಮತ್ತೆ ಅಂಬಾಟೆ ಎಲ್ಲ. ಇದಕ್ಕೆ ನಾವು ಅಂಕುಡೊಂಕು ಅಂತ ಹೇಳುದು ರಿಂಕುನಿಗೆ. ಅದು ಒಟ್ರಾಸಿ ಓಡುದು ಅಂದ್ರೆ ಸರಿಯಾಗಿ ಓಡುದು ಅಂತಲೇ ಇಲ್ಲ. ನೋಡಿ ಅದರ ಬೊಜ್ಜು ನೋಡಿ, ಇಲ್ಲಿ ನೋಡಿ, ನಿಂಗೆ ಅವತ್ತು ತೋರಿಸಿದ್ದೇನೆ, ಇಲ್ಲಿ ಇಷ್ಟು ದೊಡ್ಡದಾಗಿದೆ ಬೊಜ್ಜು.
ಅದು ಹಾಗೇನೆ,
ಅದು ಹಾಗೆ ಆಗಿರ್ಬೇಕು, ಎಂತ ಅಂತ ಗೊತ್ತಿಲ್ಲ. ಡಾಕ್ಟರ್ ಹತ್ರ ಕೇಳುವಾಗ ಎಂತ ಇಲ್ಲ ಅಂತ ಹೇಳಿದ್ರು,
ಅದು ಹಾಗೇನೆ ಅಂತ ಹೇಳಿ
ಹಾಗೆ ಅಂತ. ಅನಂತರ ಡಿಫ್ರೆಂಟ್ ಇಲ್ಲಿ ಇದು ಕಾಣುದಿಲ್ಲ.
ಅದು ಸರಿ ಆಯ್ತು, ಅದು ಹಾಗೇನೆ.
ಇಲ್ಲಿಂದ ಹೀಗೆ ನಡ್ಕೊಂಡು ಹೋಗುವಾಗ ಕೆಳಗೆ.
ಮತ್ತೆ ಜಾಸ್ತಿ ಟ್ಯಾಬ್ಲೆಟ್ ಎಲ್ಲ ಕೊಡ್ಬಾರ್ದು ಅಂತ ಹೇಳಿ
ಬೆಕ್ಕುಗಳಿಗೆ ಜಾಸ್ತಿ ಟ್ಯಾಬ್ಲೆಟ್ ಎಲ್ಲ ಕೊಡಬಾರ್ದಂತೆ, ಕಿಡ್ನಿ ಫೇಲ್ಯೂರ್ ಆಗ್ತದೆ.
ಅದಕ್ಕೆ ನಾವೀಗ ಕೊಡುದಿಲ್ಲ.
ಕಿಡ್ನಿ ಫೇಲ್ಯೂರ್ ಆಗಿ, ಚಿಕ್ಕ ಕಿಡ್ನಿ ಅಲ್ಲ ಹಾಗೆ. ಇದನ್ನು ನಾವು ಎಂತ ಹೇಳೋದು, ಕಟ್ಟಿಗೆ ಅಂತ ಹೇಳೋದು. ಸಪೂರ ಅಂತ ಎಂತ ತಿನ್ನುದಿಲ್ಲ, ಊಟ ಬಿಲ್ಲ.
ಅದು ತಿನ್ನುದಿಲ್ಲ, ಊಟ ಎಲ್ಲ ತಿನ್ನುದಿಲ್ಲ, ಚಿಕನ್ ತಿನ್ನುದಿಲ್ಲ.
ಇಲ್ಲಿ ನೋಡು, ಎಂತ ತಿನ್ನುದಿಲ್ಲ ಯಾಕೆ ನೀನು? ಹಾ
ಅದು ಇದು ಮಾತ್ರ ಎಂತ ಹಳ್ಳಿ ಅಂತದ್ದು, ಜಿರಳೆ ಮತ್ತೆ
ಹಾ, ಹಲ್ಲಿ ಜಿರಳೆ ಅಂತ ತಿಂದು ಊಟ ಮಾಡ್ತಿದ್ದೆ ಸ್ವಲ್ಪ. ಯಾಕೆ ನೀನು ತಿನ್ನುದಿಲ್ಲ? ಡಯಟ್ ಪ್ಲಾನಾ? ಹಾ, ಹೌದಂತೆ, ಡಯಟ್ ಪ್ಲಾನ್ ಅಲ್ಲಿ ಉಂಟಂತೆ. ಹಾ, ನೋಡಿ, ಇದು ಸ್ಟಡ್. ಇದು ನಾನು ಹಾಕುದಿಲ್ಲ.
ಕಾಣ್ತದ?
ಇಲ್ಲ ಅಂತ. ಹಾ, ನೋಡಿ, ಇದು ಈಗ ಎಷ್ಟು ಗ್ರಾಮ್ ಉಂಟು ನೋಡ್ಬೇಕು. ಫಸ್ಟಿಗೆ ಬೇರೆ, ಅವ್ರದ್ದು ಗೋಲ್ಡ್ ಇದರಲ್ಲಿ ಬೇರೆ ಇರ್ತದೆ.
ಅದು ನಮ್ದು ತೂಕ ಬೇರೆ, ಅವರದ್ದು ಬೇರೆ, ಅದು ಕೂಡ ಅಷ್ಟೇ ಉಂಟು ಬರ್ತದೆ ಅದು.
ಹಾಗೆ ನೋಡುವ. ಇದು ಈಗ ಸ್ಟಡ್ ನೋಡಿ, ಚಿಕ್ಕದು, ಈ ರೀತಿಯ ಸ್ಟಡ್.
ಅದು ಸ್ಟಡ್ ಯಾಕೆ ಉಳಿದದ್ದು ಗೊತ್ತುಂಟ ನಿಮಗೆ? ಒಂದು ಕಿವಿದು ತೂತೆ ಬಂದ್ ಮಾಡಿದವರು ಒಂದು ಅದೇ ಇಡದೆ ಉಂಟಲ್ಲ, ಬಂದೇ ಆಗಿ ಹೋಗಿದೆ, ಅದಕ್ಕೆ ಇಡುವುದೇ ಇಲ್ಲ, ಅದು ಈಗ ಉಳಿದದಿಲ್ಲಿ.
ತೂದು ಬಂದಾಗಿದೆ ಒಂದು. ಹಾ, ಒಂದಿಲ್ಲಿತ್ತು, ಇಲ್ಲಿ ಇಡುದೇ ಇಲ್ಲ ಈಗ, ತುಂಬಾ ಟೈಮ್ ಆಯ್ತು. ಇಲ್ಲಾಂದ್ರೆ ಫಂಕ್ಷನ್ಗೆ ಹೋಗುವಾಗ ಮಾತ್ರ. ಇದು ಮೊದಲೇ ಇತ್ತು, ಮತ್ತೊಂದು ಇಲ್ಲಿ ಇತ್ತು ನೋಡಿ.
ಅದರದ್ದು ಇಲ್ಲಿ ಉಂಟು ಈಗ.
ಅದರದ್ದೇ ಸ್ಟಡ್. ಈಗ ನಾನು ಹಾಕದೆ ಕ್ಲೋಸ್ ಆಗಿದೆ ನೋಡಿ.
ಇನ್ನಿಲ್ಲ, ಅಲ್ಲಿ ಬಂದಾಯ್ತು. ಇದು ಚಿನ್ನ ನಮಗೆ ಉಳೀತು ಈಗ.
ಬಂದ್ ಅಂದ್ರೆ ತೂಕ ಗೊತ್ತಾಗೋದಿಲ್ಲ.
ಇದನ್ನೇ ಚಿಕ್ಕದಿಟ್ಟು
ಹಾ, 3 ಆಗ ಸಹ ಇಷ್ಟೇ ಬಂತು, 3. ಈಗ ಈ ಇದ್ರದ್ದು ನೋಡುವ. ಈ ಚಿನ್ನವನ್ನು ಇಟ್ಟ ನಂತರ ಅದು 0 ಬರ್ತದೆ ಗಾಳಿಗೆ ಅಂತ.
ಅಲ್ಲ,
ಎಷ್ಟು 3 ಪ್ಲಸ್ ಎಷ್ಟು ಬರ್ತದೆ ಅಷ್ಟು ಗ್ರಾಮ್ ಇದು. ಅಷ್ಟು ಜಾಸ್ತಿ ಇರ್ಲಿಕ್ಕಿಲ್ಲ ಇದರಲ್ಲಿ. ಎರಡು ಸೈಡ್ ಅಂತ. ಹಾ, 4, 1 ಗ್ರಾಮ್ ಉಂಟು.
1 ಗ್ರಾಮ್, 1 ಗ್ರಾಮ್ ಉಂಟಿದ್ದು.
ಈಗ ಎಷ್ಟು ರೇಟ್ ಆಗಿದೆ?
ಈಗ 9,000, 9,070 ಎಷ್ಟ ನೋಡಿದೆ, 85 ಎಲ್ಲ ಇತ್ತು.
9 ಅಷ್ಟಾಗಿದೆ ಅಲ್ಲ.
ಇತ್ತು ಅಷ್ಟು. ಈಗ ಇವತ್ತೆಲ್ಲ ಗೊತ್ತಿಲ್ಲ ಎಷ್ಟಂತ.
ಎಷ್ಟು ಇಷ್ಟು ಚಿಕ್ಕದಕ್ಕೆ 1 ಗ್ರಾಮಿಗೆ 9,000 ಉಂಟಾ? ಇಷ್ಟು ಚಿಕ್ಕದಕ್ಕೆ ನೋಡಿ, 1 ಗ್ರಾಮ್ ಉಂಟಿದೆ.
ಉಂಟು ಉಂಟು, 1 ಗ್ರಾಮ್ ಇದ್ರೆ ಉಂಟು.
ಇಷ್ಟು ಚಿಕ್ಕ ಬಂಗಾರಕ್ಕೆ
ನಾವು ತೆಗೆಯುವಾಗ ಅಷ್ಟು ಕೊಡ್ಬೇಕು, ನಾವು ಕೊಡುವಾಗ ಸ್ವಲ್ಪ ಕಡಿಮೆ ಸಿಗ್ತದಾ ಅಂತ ಕಾಣ್ತದೆ, ಸ್ವಲ್ಪ ಜಾಸ್ತಿ ಇಲ್ಲ.
ಕಡಿಮೆಗೆ. ಇದು ಕಿವಿದ್ದು ಬಂದ್ ಮಾಡಿದ್ದೆ ಒಳ್ಳೇದಾಯ್ತಾ ಅಂತ. ಇದು ಇದ್ದದೆಲ್ಲ ಹೌದು ಹೌದು, ಇನ್ನಿದ್ದದೆಲ್ಲ ಕ್ಲೋಸ್ ಮಾಡೋಣ ಅಂತ.
ಅದು ಬಂದ್ ಮಾಡಿ ಯಾವತ್ತು 2-3 ವರ್ಷ ಆಯ್ತು ಇಡದೆ, ಮತ್ತೆ ಬಂದಾಗದೆ ಇರ್ತದೆ ಅದು.
ಇದು ಕೂಡ
ಎಲ್ಲ ಕ್ಲೋಸೇ, ಎಲ್ಲ ಇನ್ನು ಇವತ್ತು ಕಿವಿದೆಲ್ಲ ಕ್ಲೋಸೇ ಮಾಡಿ ಬಿಡುದು.
ಎಂತ. ಹೌದು
ಯಾಕೆ ಈ ಚಿನ್ನ ಉಳಿತಲ್ಲ, ಇಲ್ಲದ್ರೆ ಚಿನ್ನ ಇಲ್ಲಿಗೆ ಆಗ್ಬೇಕು, ಇಲ್ಲಿಗೆ ಇರ್ಬೇಕು, ಅದಕ್ಕೆ ಹೇಳುದು ಹಾಗೆ.
ಹೌದು, ಇರ್ಬೇಕು, ಇಲ್ಲಿ ಆಗ್ಬೇಕು, ಇಲ್ಲಿ ಆಗ್ಬೇಕು. ಎಂತ ರೇಟ್ ಜಾಸ್ತಿ ಆಗಿದೆ.
ಇನ್ನು ಚಿನ್ನ ತೆಗಿಲಿಕ್ಕೆ ಮದುವೆ ಫಂಕ್ಷನ್ ಇದ್ರೆ ಎಂತ ಮಾಡುದು, ತೆಗಿಲಿಕ್ಕೆ ಚಿನ್ನ ತೆಗಿಲಿಕ್ಕೆ ಭಯಂಕರ ಇದೆ, ಜಾಸ್ತಿ ಇದೆ ರೇಟ್ ಈಗ, ಸಡನ್ಲಿ ಜಾಸ್ತಿ ಇದೆ.
ಇನ್ನು ತೆಗಿಲಿಕ್ಕೆ ಉಂಟಾ? ಇಷ್ಟು ಜಾಸ್ತಿ,
ಜನವರಿಗೆ ಇರ್ಲಿಲ್ಲ ಅಷ್ಟು ರೇಟ್, ಜನವರಿ ನಂತರ ಜಾಸ್ತಿ ಇರ್ತದೆ ಅಂತಲ್ಲ, ಅದು ನಮ್ಗೆ ಗೊತ್ತಿಲ್ಲ ಅಷ್ಟು.
ಇಷ್ಟು. ಹೌದಾ ಅಂತ ಯಾವಾಗ
ಜನವರಿ ನಂತರ ಅದಕ್ಕೆ ಮೊದಲು ಕಡಿಮೆ ಇತ್ತು,
ನಾವು ಇದು ನಮಗೆ ತೆಗಿಬೇಕಾದ್ರೂ ಸಹ ಒಂದು ಹಣ ಬೇಕಲ್ಲ, ಎಲ್ಲಿಂದ ಹಣ?
ಜಾಸ್ತಿ ಬೇಕು, ಸ್ವಲ್ಪ ಸಾಕು.
ಈ ಇನ್ನು
ನೀವು ಒಂದು 20,000 ಅದೆಲ್ಲ ತಗೊಂಡೋದ್ರೆ ಸಾಕಾಗುದು. ಚಿಕ್ಕ ತರಲಿಕ್ಕೆ ಆಗ್ತದೆ, ಉಂಗುರ ತರ್ಲಿಕ್ಕೆ ಆಗ್ತದೆ.
ಹೌದು, ಚಿಕ್ಕದು ಉಂಗುರ ಸಿಗ್ತದೆ.
ಅವತ್ತೆಲ್ಲ 5,000ಕ್ಕೆ ಉಂಗುರ ಸಿಗ್ತಿತ್ತು, 5-7 ಸಾವಿರಕ್ಕೆಲ್ಲ ಸಿಗ್ತಿತ್ತು ಮೀಡಿಯಂ ಇದು.
ಈಗ ಈಗ ಭಯಂಕರ ರೇಟ್, ಎಂತ ರೇಟ್ ಜಾಸ್ತಿ ಆಗಿದೆ.
ಈಗ ಭಯಂಕರ ರೇಟ್ ಆಗಿದೆ. ಇನ್ನೂ ಎಂತ ಗೊತ್ತುಂಟ, ಇದನ್ನು ಹಾಕೊಂಡು ಹೋಗುದು, ಇದು ಸಂತೆ ಇದು ಕೂಡ ಅದನ್ನ ಹಾಕೊಂಡು ಹೋಗುದು.
ರೋಲ್ಗಳು, ಅದು ರೋಲ್ಗಳು ಅದೆಷ್ಟಾದ್ರೂ ಅದೇ, ಅದು ಚಂದ, ಅದು ಗೊತ್ತಾಗ್ತದೆ, ಅದು ನೋಡ್ಲಿಕ್ಕೇನೆ ಚಂದ ಇಲ್ಲ.
ಚಂದ ಇಲ್ಲ, ಆದ್ರೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು ಹೋಗುದು ನಾವಿನ್ನು. ನೋಡಿ ಇಲ್ಲಿ ಇದು ನೋಡಿ,
ಹೌದು.
ಹೌದು, ಈ ಸಲ ನಾವು ತೆಗ್ದಾಗೆ ಗೋಲ್ಡ್.
ಹಾಗೆ.
ನಾವು ಮಾತ್ರ ಅಲ್ಲ, ತುಂಬಾ ಮಂದಿ.
ಮದುವೆ ಫಂಕ್ಷನ್ ಇದ್ರೆ ಭಯಂಕರ.
ತುಂಬಾ.
ಮದುವೆ ಫಂಕ್ಷನ್ ಇದ್ರೆ ಯಾರಾದ್ರೂ ಇದ್ರೆ ಹಣ ಇದು ಕೇಳ್ಬೇಡಿ ಆಯ್ತಾ, ಚಿನ್ನ.
ಹೌದು, ವರದಕ್ಷಿಣೆ.
ಗಂಡಿನ ಕಡೆಯವರದ್ದು, ಗಂಡಿನ ಕಡೆಯವರು ಚಿನ್ನ ಎಲ್ಲ ಕೇಳಬೇಡಿ.
ಕೇಳಬೇಡಿ ವರದಕ್ಷಿಣೆ ಅದು.
ಹಾ, ವರದಕ್ಷಿಣೆ ಕೇಳಬೇಡಿ. ವರದಕ್ಷಿಣೆ ಅಂದ್ರೆ ಹಣ ಅಲ್ಲ.
ಈಗ ವರದಕ್ಷಿಣೆ ಕೇಳ್ತಾರೆ ಹುಡುಗನ ಕಡೆಯವರೆಲ್ಲ, ಇಷ್ಟು ಇದು.
ಹಾ ಹಾ ಹಾ, ಇದು ಪವನ್ ಬೇಕು ಅದೆಲ್ಲ ಇನ್ನು ಈಗ ಕೇಳುದಿಲ್ಲ, ಆದ್ರೂ ಕೂಡ ಕೇಳುವವರು ಸಹ ಕೇಳಬೇಡಿ ಆಯ್ತಾ.
ಈಗ ಕೇಳುದಿಲ್ಲ, ಈಗ ಕೇಳುದಿಲ್ಲ ಅಲ್ಲ. ಹೌದು
ಭಯಂಕರ ರೇಟ್ ಆಗಿದೆ, ಸ್ವಲ್ಪ ಕೊಟ್ಟದ್ದು ಸಾಕು ಅಲ್ಲ, ಕೊಟ್ಟದ್ದು ಸಾಕು ಅಷ್ಟು.
ಹೌದು. ಎಂತ ರೇಟ್ ಇನ್ನು ಈ ಸಲ ನಾವು ತೆಗ್ಲಿಕ್ಕೆ ಉಂಟ? ನಾವಂತ ತುಂಬಾ ಮಂದಿ ತೆಗ್ಲಿಕ್ಕೆ ಈ ಸಲ ಇದು ಆದಾಗೆ ಚಿನ್ನಕ್ಕಿನ್ನು ಕಡಿಮೆ ಆಗುದಿಲ್ವಾ ಅಂತ.
ಹೌದು.
ರೇಟ್ ಭಯಂಕರ.
ಇಲ್ಲ, ಅದು ಜಾಸ್ತಿ ಆಯ್ತು ಯಾಕೆಂದ್ರೆ ಅದು ನಂಗೆ ಗೊತ್ತಿಲ್ಲ ಯಾಕೆ ಜಾಸ್ತಿ ಆಗಿದೆ ಅಂತ. ಇಷ್ಟು ಇರ್ಲಿಲ್ಲ, ಈ ಭಯಂಕರ ಜಾಸ್ತಿ ಆಯ್ತು.
ನೋಡಿ ಇಷ್ಟು ಚಿಕ್ಕ ಅದು ಸ್ಟಡ್ ಇರೋದು 9,000 ಸಿಗುದು ನೋಡಿ ಅದಕ್ಕೆ, ಇಷ್ಟೇ ಚಿಕ್ಕದು.
ನಾವು ತೆಗೆಯುವಾಗ ಅಷ್ಟು ಉಂಟು, ನಾವು ಕೊಡುವಾಗ ಸ್ವಲ್ಪ ಕಡಿಮೆ ಸಿಗ್ತದೆ. ಅದು ಅವರು ಕೆಲಸ ಮಾಡಿದ್ದೆಲ್ಲ ಕಟ್ ಮಾಡ್ತಾರೆ.
ಕಡಿಮೆ ಆದ್ರೂ ಅಷ್ಟು. ಹಾಗೆ ನೋಡಿ ಇವರಿಗೆ ಇದೇ ಕೆಲಸ. ಗೂಡನ್ನು ನೋಡಿ ಕ್ಲೋಸ್ ಮಾಡುದು, ಓಪನ್ ಮಾಡುದು.
ಇದನ್ನು ಅದನ್ನು ತೆಗೆಯುದು, ಅಲ್ಲಿಂದ ಬರುದು ಇಲ್ಲಿಂದ ಬರುದು.
ಬಾಯಲ್ಲಿ ಹೇಗೆ ಕ್ಲೋಸ್ ಮಾಡ್ತಾರೆ ಗೊತ್ತಿಲ್ಲ. ಓಪನ್ ಮಾಡುದು ನೋಡಿದ್ದೇನೆ, ಇಲ್ಲಿಂದ ನೋಡಿ ಹೀಗೆ ಮಾಡ್ತಾ ಆಗಿರ್ಬೇಕು. ಕ್ಲೋಸ್ ಮಾಡಿಕೊಳ್ಳುದು, ಆಚೆಯಿಂದ ಬರುದು. ಹೇಗೆ ಎಂತ ಮಾಡ್ತಾರೆ ನೋಡು.
ಬಂತು ನೋಡಿ, ನೋಡ್ಬೇಕು ಎಲ್ಲಿಂದ ಬರ್ತದೆ ನೋಡ್ಬೇಕು.
ಅದಾಗ ಅವರೇ ಕ್ಲೋಸ್ ಮಾಡ್ಬೇಕಾಗಿರ್ಬೇಕು, ಆದ್ರೆ ಮಾತ್ರ ಇದು ಮಾಡೋದು.
ಹಾ, ಅದ ಹೀಗೆ ಅದೆಲ್ಲ ಮೊಬೈಲ್ ನೋಡಿ ಅಂತಲ್ಲ.
ಮೊಬೈಲ್ ನೋಡಿ, ಅದ್ರ ಕೋಪ ಬಂದಿದೆ ನೋಡಿ.
ಕೋಪ ಬಂದೆ ಅದೆಲ್ಲ ಹೀಗೆ ಆಗಿದೆ ಅದು.
ಅದ್ರ ಇದೆಲ್ಲ ಕಾಟು ಮಾವಿನ ಹಣ್ಣು ಅದೊಬ್ರು ಕೊಟ್ಟದ್ದು. ಇದು ಅಂಗಡಿಯಿಂದ ಅಪ್ಪ ತಂದದ್ದು, ಹಾಳಾಗಿದೆ ಅಂತ ನೋಡಿ.
ಹಾಲೆಲ್ಲ ತೋಡ್ಲಿಕ್ಕಿಲ್ಲ, ತರುವುದೇ ನೋಡಿ ಅಲ್ಲಿ ಹಾಳಾಗಿದೆ ಸ್ವಲ್ಪ.
ಒಟ್ರಾಸಿ ತಂದು ಹಾಳಾಗಿದೆ. ಮತ್ತೆ ಇದು ನಮ್ಮ ಮನೆಯದ್ದೇ. ನೋಡಿ ಈ ರೀತಿ.
ಇದು ದ್ರಾಕ್ಷಿ.
ಇದು ದ್ರಾಕ್ಷಿ. ನಾನು ಈ ಟೈಪ್ ಇದು ದ್ರಾಕ್ಷಿ ಫಸ್ಟ್ ತಿನ್ನೋದು.
ಅಲ್ಲ, ಅಲ್ಲಿ ನೋಡಿದೆ ನಾನು ಅವತ್ತು ಒಂದ್ಸಲ ಇತ್ತು.
ಇದು ಡಿಫ್ರೆಂಟ್. ಇದು ಕಪ್ಪು ಸಹ ಅಲ್ಲ, ಹಸಿರು ಕೂಡ ಅಲ್ಲ.
ಬೀಜ ಕೂಡ ಉಂಟು ಅದರಲ್ಲಿ.
ಹಾಗೆ ಇದೊಂದು ಪರಿಮಳ ಬರ್ತುಂಟು ಹಣ್ಣಾಗಿ. ಇದರದ್ದು ನನಗೆ ಉಪ್ಪುಂಚಿ ಮಾಡುದು ನಾವು ಊಟ ಮಾಡ್ಲಿಕ್ಕೆ. ನಿನ್ನೆ ಸಹ ಮಾಡಿದೆ.
ಸ್ವಲ್ಪ ಗಾಂಧಾರಿ ಮೆಣಸು ಅದಕ್ಕೆ ಹಾಕ್ಬೇಕು. ಗಾಂಧಾರಿ ಮೆಣಸು ಅಂದ್ರೆ ಗಿಡ್ಡ ಮೆಣಸು, ಖಾರ ಮೆಣಸು ಉಂಟು ನೋಡಿ, ಇದನ್ನಾಗಿ ಉಪ್ಪುಂಚಿ ಮಾಡಬೇಕು.
ಹೌದು. ಒಳ್ಳೆ ರುಚಿ. ಒಂದೇ ಒಂದು ಸಾಕು.
ಯಾವುದೇ ಪದಾರ್ಥನೇ ಬೇಡ ನಿಮಗೆ.
ಒಂದು ಮಾವಿನ ಹಣ್ಣು ಮತ್ತೆ ಅದರದ್ದು ಉಪ್ಪುಂಚಿ ಉಂಟಲ್ಲ, ಮೆಣಸು, ಉಪ್ಪು, ತೆಳಿ ನೀರು, ತೆಳಿ ನೀರು, ಗಂಜಿ ನೀರು ಹಾಕಿ ಚಂದ ಮಿಕ್ಸ್ ಮಾಡಿ ತಿನ್ನೋದು ಎಷ್ಟು ರುಚಿ.
ಮತ್ತೆ ಸ್ವಲ್ಪ ಗಂಜಿ ನೀರು.
ಮೋಡ ಮೋಡ ವಾತಾವರಣ ಉಂಟು, ಸ್ವಲ್ಪ ಬಿಸಿಲು ಕೂಡ ಉಂಟು. ಈಗ ನೋಡಿದ್ರಲ್ಲ, ಹಾಗೆ ಸ್ವಲ್ಪ ತಿಂಡಿ ಫ್ರೈ ಮಾಡುವ ಅಂತೇಳಿ ಅಮ್ಮ ಮಾಡಿದ ತಿಂಡಿ ಇದು. ಇದು ನಿಮ್ಗೆ ಯಾರು ಹೇಳಿಕೊಟ್ಟದ್ದು? ಅಜ್ಜಿ, ಅವರಮ್ಮ.
ನಮ್ಮ ಅಜ್ಜಿ ಹೇಳಿಕೊಟ್ಟದ್ದು. ಮತ್ತೆ ಇದು ಯಾರಿಗೆ ಸಹ ಗೊತ್ತಿಲ್ಲ ಈ ತಿಂಡಿ.
ಈ ತಿಂಡಿ ಹೆಚ್ಚಿನವರಿಗೆ ಗೊತ್ತಿಲ್ಲ ಅಂತೆ ಮಾಡ್ಲಿಕ್ಕೆ. ಅಕ್ಕಿಯ ತಿಂಡಿ ಇದು, ಅಕ್ಕಿಯ ತಿಂಡಿ. ಬೆಕ್ಕುಗಳು ನೋಡಿ ಕಾಯೋದು ನೋಡಿ ತಿನ್ಲಿಕ್ಕೆ.
ಅದು ಪರಿಮಳ ಬರ್ತದೆ.
ಸ್ನ್ಯಾಕ್ಸಾ ಹಾಕುವ ಹಾಕುವ ತಿನ್ಲಿಕ್ಕೆ ಕಾಯೋದು. ಇಲ್ಲೆಲ್ಲ ಅದು ಕೂಗುವಾಗ ನೋಡಿ ಇದೆಲ್ಲ ಹಾಕಿದ್ದು, ಅದು ಕ್ಯಾರೆಟ್ ಹಾಕಿದ್ದು, ಕೂಗುದು ಎಂತಕ್ಕೆ ಅಂತೇಳಿ.
ಅದಾಗಿ ಇದು ಹಸಿರೇನಿಲ್ಲ.
ಇವರೆಲ್ಲ ಸ್ನ್ಯಾಕ್ಸಿಗೋಸ್ಕರ ಕಾಯ್ತಾ ಉಂಟು ನೋಡಿ.
ಹಾ, ಎಲ್ಲ ಮಕ್ಕಳಾಗೆ ಕಾಯ್ತಾರೆ ಅದು.
ಫಸ್ಟ್ ಅವರಿಗೆ ಹಾಕುದು ಯಾವಾಗ. ಎಣ್ಣೆ ಇಲ್ಲ ಇದರಲ್ಲಿ, ಅದಕ್ಕೆ ಫಸ್ಟಿಗೆ ಹಾಕುವ, ಇಲ್ಲದಿದ್ದರೆ. ಹೇಳು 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 ಹೇಳು.
ಬನ್ನಿ ಗೆಳೆಯರೇ, ಸ್ನ್ಯಾಕ್ಸ್ ಹಾಕುವ. ಮತ್ತೆ ಇಲ್ಲಿ ಗುಡಿಸುದು, ಇಲ್ಲಿ ಹಾಕುದು, ಮತ್ತೆ ಗುಡಿಸುದು. ರಿಂಕು ಎಲ್ಲಿ ಉಂಟು?
ಕರ್ಕುರ್ ಕರ್ಕುರ್ ತಿನ್ನುವುದು.
ಹೌದು.
ರಿಂಗು ತಿಂತದ?
ತಿಂತದೆ. ಇದು ತಿಂತದೆ, ಇದು ಬೇರೆ ಕಡಿಮೆ ತಿನ್ನೋದು. ಸ್ವಲ್ಪ ವೈಟ್ ಅಂದ್ರೆ ಇದು ಜಾಸ್ತಿ ಬೆಂಕಿ ಫ್ಲೇಮ್ ಜಾಸ್ತಿ ಆದ್ರೆ ಕಪ್ಪಾಗ್ತದೆ, ಕರುಕುರು ಇದು.
ಫಸ್ಟಿಗೆ ಬೆಂಕಿ ಜಾಸ್ತಿ ಆದದ್ದು. ನೋಡಿ, ಇದು ರಪ್ಪ ಕಟ್ಟದೆ ನೋಡಿ. ನೋಡಿ.
ಬೇಗ ಹುಡಿ ಹುಡಿ ಆಯ್ತು.
ಈ ರೀತಿ ಇರ್ತದೆ ನೋಡಿ ಇಲ್ಲಿ.
ಫ್ರೈ ಮಾಡೋ ಮೊದಲು.
ಈ ರೀತಿ ಇರ್ತದೆ.
ಅಕ್ಕಿಯ ಸ್ನ್ಯಾಕ್ಸ್ ನಮಗೆ ಇದು ಎಂತ ಟೈಸನ್ ಚಿಕನ್ ಗ್ರೇವಿ.
ಗ್ರೇವಿ ಮಾಡಿದ್ದು ನಾನು. ದೋಸೆ ಎಲ್ಲ ತಿನ್ಲಿಕ್ಕೆ ಒಳ್ಳೇದಾಗ್ತದೆ, ನನಗೆ ಊಟ ಮಾಡ್ಲಿಕ್ಕೆ ಕೂಡ ಆಗ್ತದೆ.
ಚಿಕನ್ ಗ್ರೇವಿ ಯಾರೆಲ್ಲ ಮಾಡ್ತೀರಿ ನೋಡಿ ಮನೆಯಲ್ಲಿ ಪದಾರ್ಥ, ಅವ್ರ ಮನೆಯಲ್ಲಿ ಜೀರಿಗೆ ಕಷಾಯ ಮಾಡಲೇಬೇಕು, ಡಾಕ್ಟರ್ ಕೂಡ ಹೇಳಿದ್ರು. ಜೀರಿಗೆ ಕಷಾಯ ಯಾಕೆ ಮಾಡುದು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು.
ಜೀರಿಗೆ ಮತ್ತು ಕೊತ್ತಂಬರಿ ಒಟ್ಟಿಗೆ ಪುಡಿ ಮಾಡಿ ಇಟ್ಟರೆ ನಿಮಗೆ.
ಹಾಕ್ಲಿಕ್ಕೆ ಅದು ಯಾಕೆ ಹಾಕುದು ಅಂತ ಹೇಳಿದ್ರೆ, ಯಾಕೆ ಕುಡಿಬೇಕು ಅಂತ ಹೇಳಿದ್ರೆ ಅದು ಇದಲ್ಲ ಎಂತ ಹೀಟ್, ಚಿಕನ್ ಹೀಟ್ ನಿಮ್ಗೆ ಗೊತ್ತಿರ್ಬೋದು ಆಗ್ತದೆ.
ಹೀಟ್ ಸ್ವಲ್ಪ.
ಎಂತ ಉರಿ ಮೂತ್ರ ಅದೆಲ್ಲ ಸ್ಟಾರ್ಟ್ ಆಗ್ತದೆ ಕೆಲವರಿಗೆ. ಕೆಲವರಿಗೆ ಖಾರದಿಂದ ಅಭ್ಯಾಸ ಇರ್ತದೆ. ಈಗ ಖಾರ ಮೀಡಿಯಂ ಅಲ್ಲಿ ಇರ್ತಾರಲ್ಲ ಅವರಿಗೆಲ್ಲ ಯಾವ ದಿನ ಚಿಕನ್ ಗ್ರೇವಿ ಇರ್ತದೆ ಆ ದಿನ ಇದು ಜೀರಿಗೆ ಕಷಾಯ ಮಾಡಿ ನಾವು ಮಾಡ್ತೇವೆ, ಮಾಡಿ ಕುಡಿಯೋದು, ಇಲ್ಲದಿದ್ರೆ ಆಗುದಿಲ್ಲ ಅದು. ಹಾಗೆ ನೀವು ಸಹ ನಿಮ್ಮ ಮನೆಯಲ್ಲಿ ಚಿಕನ್ ಗ್ರೇವಿ ಮಾಡಿದ್ರೆ ಜೀರಿಗೆ ಕಷಾಯ ಮಾಡಿ. ಹಾಗೆ ಇವತ್ತಿನ ವಿಡಿಯೋನ ಮುಗಿಸೋದು. ನಿಮಗೆ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.